ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಇಪ್ಪತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಎಲ್ಲರೂ ಕೂಡ ಅಯೋಧ್ಯೆಗೆ ಹಿಂದಿರುಗುವ ಸಡಗರದಲ್ಲಿದ್ದಾರೆ. ವಿಭೀಷಣನು ತನ್ನ ರಾವಣನು ಕುಬೇರನಿಂದ ಗೆದ್ದು ತಂದಿದ್ದಂತಹ ಪುಷ್ಪಕ ವಿಮಾನವನ್ನು ಶ್ರೀರಾಮನಿಗೆ ಸಮರ್ಪಿಸಿದ್ದಾನೆ. ರಾಮ ಲಕ್ಷ್ಮಣರು ಸೀತೆಯೊಂದಿಗೆ ವಿಮಾನವನ್ನೇರಿ ಅದರಲ್ಲಿಯೇ ಎಲ್ಲ ವಾನರ ವೀರರನ್ನು, ಸುಗ್ರೀವನ ಸಮೇತ ಎಲ್ಲ ವಾನರ ವೀರರನ್ನು, ವಿಭೀಷಣನ ಸಮೇತ ಎಲ್ಲ ರಾಕ್ಷಸ ಮಂತ್ರಿಗಳನ್ನು ಕೂಡ ಹತ್ತಿಸಿಕೊಂಡು ಎಲ್ಲರನ್ನೂ ಅಯೋಧ್ಯೆಯಲ್ಲಿ ನಡೆಯಲಿರುವ ಪಟ್ಟಾಭಿಷೇಕ ಸಮಾರಂಭಕ್ಕಾಗಿ ಕರೆದುಕೊಂಡು ಹೋಗುತ್ತಿರುವರು. ಮಾರ್ಗ ಮಧ್ಯದಲ್ಲಿ ಸೀತೆಗೆ ಶ್ರೀರಾಮನು ತಾವು ಎಲ್ಲೆಲ್ಲ ಎಲ್ಲೆಲ್ಲಿ ಸಂಚರಿಸಿದರೋ ಅದೆಲ್ಲವನ್ನು ಪರಿಚಯಿಸುತ್ತಿರುವನು. ಅನುಜ್ಞಾತಂ ತು ರಾಮೇಣ ತದ್ವಿಮಾನಮನುತ್ತಮಂ ಹಂಸಯುಕ್ತಂ ಮಹಾನಾದ ಮುತ್ಪಪಾತ ವಿಹಾಯಸಂ. ಶ್ರೀರಾಮನು ಅನುಜ್ಞೆ ಪಡೆದು ಆ ಹಂಸಯುಕ್ತ, ಬಹುಶಃ ಕೃತಕ ಹಂಸಗಳಿರಬೇಕು, ಅಂದರೆ ಆ ವಿಮಾನದಲ್ಲಿ ಯಾವುದು ಎಂಜಿನ್ ಎಂಬ ಆಧಾರದ ಮೇಲೆ ನಡೆಯುತ್ತಿತ್ತು ಅದನ್ನು ಇಲ್ಲಿ ಹಂಸವೆಂದು ಹೇಳಿರಬಹುದು. ಆ ಹಂಸಯುಕ್ತ ಉತ್ತಮ ವಿಮಾನವು ಮಹಾ ಶಬ್ದ ಮಾಡುತ್ತಾ ಆಕಾಶದಲ್ಲಿ ಹಾರತೊಡಗಿತು. ಪಾತಯತ್ವಾ ತತಶ್ಚ ಸರ್ವತೋ ರಘುನಂದನಃ ಅಬ್ರವೀನ್ಮೈಥಿಲೀಂ ರಸೀತಾಂ ರಾಮ ಶಶಿನಿಭಾನನಾಂ. ಆಗ ರಘುಕುಲನಂದನ ಶ್ರೀರಾಮನು ಸುತ್ತಲೂ ನೋಡಿ ಚಂದ್ರನಂತೆ ಮನೋಹರ ಮುಖವುಳ್ಳ ಮಿಥಿಲೇಶ ಕುಮಾರಿ ಸೀತೆಯಲ್ಲಿ ಹೇಳಿದನು. ಕೈಲಾಸ ಶಿಖರಾಕಾರೇ ತ್ರಿಕೂಟ ಶಿಖರೇ ಸ್ಥಿತಾಂ ಲಂಕಾಮೀಕ್ಷಸ್ವ ವೈದೇಹಿ ನಿರ್ಮಿತಾಂ ವಿಶ್ವಕರ್ಮಣ. ವಿದೇಹರಾಜನಂದಿನಿ, ಕೈಲಾಸ ಶಿಖರದಂತೆ ಸುಂದರ ತ್ರಿಕೂಟ ಪರ್ವತದ ವಿಶಾಲ ಶೃಂಗದಲ್ಲಿ ನೆಲೆಸಿರುವ ವಿಶ್ವಕರ್ಮನು ರಚಿಸಿದ ಲಂಕಾಪುರಿಯನ್ನು ನೋಡು, ಎಷ್ಟು ಸುಂದರವಾಗಿ ಕಾಣುತ್ತಿದೆ. ಏಕೆಂದರೆ ಈಗಾಗಲೇ ಯುದ್ಧದಲ್ಲಿ ಆ ಲಂಕಾನಗರಿಯು ಸಂಪೂರ್ಣ ಧ್ವಸ್ತವಾಗಿ ಹೋಗಿದೆ. ಲಕ್ಷ್ಮೀ ಸ್ವರೂಪಳಾದ ಆ ಮಿಥಿಲೇಶ್ವರಿ ಆ ಸೀತೆಯ ಕೃಪಾ ಕಟಾಕ್ಷದಿಂದಲಾದರೂ ಆ ಲಂಕೆ ಪುನಃ ಸುಭಿಕ್ಷವಾಗಲಿ. ತನ್ನ ಮಿತ್ರನೇ ಆದ ವಿಭೀಷಣನಿಗೆ ಮುನ್ ವಿಭೀಷಣನು ಮುಂದೆ ರಾಜನ ಈಗಾಗಲೇ ರಾಜನಾಗಿರುವುದರಿಂದ ಆತನ ಲಂಕೆ ಸುಭೀಕ್ಷವಾಗಲಿ ಎಂಬ ಆಶಯದಿಂದ ಆ ತನ್ನ ಕೃಪಾ ಕಟಾಕ್ಷವನ್ನು ಆ ಲಂಕೆಯ ಮೇಲೆ ಬೀರುವಂತೆ ಶ್ರೀರಾಮನು ಸೀತೆಗೆ ತಿಳಿಸುತ್ತಿರುವನು. ಏತದಾಯೋಧನಂ ಪಶ್ಯ ಮಾಂಸಶೋಣಿತಕರ್ದಮಂ ಹರೀಣಾಂ ರಾಕ್ಷಸಾನಾಂಚ ಸೀತೆ ವಿಶಸನಂ ಮಹತ್. ಇತ್ತ ಈ ಯುದ್ಧಭೂಮಿಯನ್ನು ನೋಡು, ಇಲ್ಲಿ ರಕ್ತ ಮಾಂಸದ ಕೆಸರೇ ತುಂಬಿದೆ. ಸೀತೆ, ಈ ಯುದ್ಧ ಕ್ಷೇತ್ರದಲ್ಲಿ ವಾನರರ ಮತ್ತು ರಾಕ್ಷಸರ ಮಹಾ ಸಂಹಾರವಾಗಿತ್ತು. ಏಷ ದತ್ತವರಶೇತೆ ಪ್ರಮಾಥಿ ರಾಕ್ಷಸೇಶ್ವರಃ ತವ ಹೇತೋರ್ವಿಶಾಲಾಕ್ಷಿ ರಾವಣೋ ನಿಹತೋ ಮಯಾ. ವಿಶಾಲಲೋಚನೆ, ಈ ರಾಕ್ಷಸ ರಾಜ ರಾವಣನು ಬೂದಿಯ ರಾಶಿಯಾಗಿ ಮಲಗಿದ್ದಾನೆ. ಇವನು ಬಹಳ ಹಿಂಸಕನಾಗಿದ್ದನು ಮತ್ತು ಇವನಿಗೆ ಬ್ರಹ್ಮದೇವನು ವರ ಕೊಟ್ಟಿದ್ದನು. ಆದರೆ ನಿನಗಾಗಿ ನಾನು ಇವನನ್ನು ವಧಿಸಿಬಿಟ್ಟೆ. ಕುಂಭಕರ್ಣೋತ್ರ ನಿಹತ ಪ್ರಹಸ್ತಶ್ಚ ನಿಶಾಚರಃ ಧೂಮ್ರಾಕ್ಷಸ್ತ್ರ ಧೂಮ್ರಾಕ್ಷಶ್ಚಾತ್ರ ನಿಹತೋ ವಾನರೇಣ ಹನುಮತ. ಇಲ್ಲಿ ನಾನು ಕುಂಭಕರ್ಣನನ್ನು ವಧಿಸಿದೆ. ಇಲ್ಲಿ ನಿಶಾಚರ ಪ್ರಹಸ್ತನು ಸತ್ತು ಹೋದನು. ಇದೇ ರಣರಂಗದಲ್ಲಿ ವಾನರವೀರ ಹನುಮಂತನು ಧೂಮ್ರಾಕ್ಷನನ್ನು ವಧಿಸಿದುದು. ಲಂಕೆಯ ಸುತ್ತಲೂ ಯುದ್ಧವು ನಡೆದಿದೆ. ಅದರ ಭಿನ್ನ ಭಿನ್ನ ಬಾಗಿಲುಗಳಲ್ಲಿ ಬೇರೆ ಬೇರೆ ವಾನರ ವೀರರು ಮುತ್ತಿಗೆ ಹಾಕಿದ್ದರಿಂದ ಅಲ್ಲಿಗೆ ಬಂದ ರಾಕ್ಷಸ ವೀರರು ಅಲ್ಲಲ್ಲೇ ಸಂಹಾರವಾಗಿದ್ದಾರೆ. ವಿದ್ಯುನ್ಮಾಲಿ ಹತಶ್ಚಾತ್ರ ಸುಷೇಣೇನ ಮಹಾತ್ಮನ ಲಕ್ಷ್ಮಣೇನೇಂದ್ರಜಿಷ್ಟಾತ್ರ ರಾವಣಿರ್ನಿಹತೋರಣೆ. ಇಲ್ಲಿ ಮಹಾಮನ ಸುಷೇಣನು ವಿದ್ಯುನ್ಮಾಲಿಯನ್ನು ಕೊಂದಿದ್ದನು. ಇದೇ ರಣಭೂಮಿಯಲ್ಲಿ ಲಕ್ಷ್ಮಣನು ರಾವಣಪುತ್ರ ಇಂದ್ರಜಿತುವನ್ನು ಸಂಹರಿಸಿದುದು. ಅಂಗದೇನಾತ್ರ ನಿಹತೋ ವಿಕಟೋ ನಾಮ ರಾಕ್ಷಸಃ ವಿರೂಪಾಕ್ಷಶ್ಚ ದುಷ್ಪ್ರೇಕ್ಷೋ ಮಹಾಪಾರ್ಶ್ವ ಮಹೋದರೌ. ಇಲ್ಲೇ ಅಂಗದನು ವಿಕಟನೆಂಬ ರಾಕ್ಷಸನ ವಧೆ ಮಾಡಿದ್ದನು. ನೋಡಲು ಕೂಡ ಕಠಿಣವಾಗಿದ್ದ ವಿರೂಪಾಕ್ಷ, ಮಹಾಪಾರ್ಶ್ವ ಮತ್ತು ಮಹೋದರರು ಇಲ್ಲೇ ಹತರಾದರು. ಅಕಂಪನಶ್ಚ ನಿಹತೋ ಬಲಿನೋನ್ಯೇ ಚ ರಾಕ್ಷಸಾಃ ತ್ರಿಶಿರಾಶ್ಚಾತಿಕಾಯಶ್ಚ ದೇವಾಂತಕ ನರಾಂತಕೌ. ಅಕಂಪನ ಹಾಗೂ ಇತರ ಬಲಿಷ್ಠ ರಾಕ್ಷಸರು ಇಲ್ಲೇ ಕಾಲವಶರಾದರು. ತ್ರಿಶಿರ, ದೇವಾಂತಕ, ನರಾಂತಕರು ಕೂಡ ಇಲ್ಲೇ ಸತ್ತು ಹೋದರು. ಯುದ್ಧೋನ್ಮತ್ತಶ್ಚ ಮತ್ತಶ್ಚ ರಾಕ್ಷಸ ಪ್ರವರಾವುಭೌ ನಿಕುಂಭಶ್ಚೈವ ಕುಂಭಶ್ಚ ಕುಂಭಕರ್ಣಾತ್ಮಜೋ ಬಲಿ. ಯುದ್ಧೋನ್ಮತ್ತ ಮತ್ತು ಮತ್ತ ಎಂಬ ಎರಡು ಇಬ್ಬರು ಶ್ರೇಷ್ಠ ರಾಕ್ಷಸರು ಹಾಗೂ ಕುಂಭ ಮತ್ತು ನಿಕುಂಭ ಈ ಕುಂಭಕರ್ಣನ ಇಬ್ಬರು ಪುತ್ರರು ಇಲ್ಲಿ ಮೃತ್ಯುವನ್ನೈದಿದರು. ವಜ್ರದಂಷ್ಟ್ರಶ್ಚ ದಂಷ್ಟ್ರಶ್ಚ ಬಹವೋ ರಾಕ್ಷಸಾಹತಾಃ ಮಕರಾಕ್ಷಶ್ಚ ದುರ್ಧರ್ಷೋ ಮಯಾ ಯುಧಿ ನಿಪಾತಿತಃ. ವಜ್ರದಂಷ್ಟ್ರ ಮತ್ತು ದಂಷ್ಟ್ರ ಮೊದಲಾದ ಅನೇಕ ರಾಕ್ಷಸರು ಇಲ್ಲೇ ಕಾಲಕ್ಕೆ ತುತ್ತಾದರು. ದುರ್ಧರ್ಷ ವೀರ ಮಕರಾಕ್ಷನನ್ನು ಇದೇ ಯುದ್ಧ ಸ್ಥಳದಲ್ಲಿ ನಾನು ಕೊಂದು ಹಾಕಿದೆ. ಅಕಂಪನಶ್ಚ ನಿಹತ ಶೋಣಿತಾಕ್ಷಶ್ಚ ವೀರ್ಯವಾಂ ಯೂಪಾಕ್ಷಶ್ಚ ಪ್ರಜಂಘಶ್ಚ ನಿಹತೌ ತು ಮಹಾಹವೇ. ಅಕಂಪನ ಮತ್ತು ಪರಾಕ್ರಮಿ ಶೋಣಿತಾಕ್ಷರು ಇಲ್ಲಿ ಮೃತರಾದರು. ಯೂಪಾಕ್ಷ ಮತ್ತು ಪ್ರಜಂಘನು ಇದೇ ಮಹಾಸಂಗ್ರಾಮದಲ್ಲಿ ಹತರಾಗಿದ್ದರು. ವಿದ್ಯುಚ್ಚಿಹ್ವೋತ್ರ ನಿಹತೋ ರಾಕ್ಷಸೋ ಭೀಮದರ್ಶನಃ ಯಜ್ಞಶತ್ರುಶ್ಚ ನಿಹತಃ ಸುಪ್ತಘ್ನಶ್ಚ ಮಹಾಬಲಃ.
ನೋಡಿದಾಗಲೇ ಭಯಗೊಳ್ಳುವಂತಹ ರಾಕ್ಷಸ ವಿದ್ಯುತ್ ಜಿಹ್ವ ಇಲ್ಲಿ ಮೃತ್ಯುವಿಗೆ ತುತ್ತಾದನು. ಯಜ್ಞಶತ್ರು ಮತ್ತು ಮಹಾಬಲಿ ಸುಪ್ತಜ್ಞನನ್ನು ಇಲ್ಲೇ ಕೊಲ್ಲಲಾಯಿತು. ಸೂರ್ಯಶತ್ರುಶ್ಚ ನಿಹತೋ ಬ್ರಹ್ಮಶತ್ರುಸ್ತಥಾ ಪರಃ ಮಂದೋದರಿ ನಾಮ ಭಾರ್ಯಾ ತಂ ಪರ್ಯದೇವಯತ್ ಸಪತ್ನೀನಾಂ ಸಹಸ್ರೇಣ ಸಾಗ್ರೇಣ ಪರಿವಾರಿತ. ಸೂರ್ಯಶತ್ರು, ಬ್ರಹ್ಮಶತ್ರು ಎಂಬ ನಿಶಾಚರರ ವಧೆ ಇಲ್ಲೇ ಮಾಡಲಾಯಿತು. ಇಲ್ಲೇ ರಾವಣನ ಭಾರ್ಯೆ ಮಂಡೋದರಿಯು ಅವನಿಗಾಗಿ ವಿಲಾಪಿಸಿದ್ದಳು. ಆಗ ಅವಳು ಸಾವಿರಕ್ಕಿಂತ ಹೆಚ್ಚಿನ ಸವತಿಯರಿಂದ ಪರಿವೃತಳಾಗಿದ್ದಳು. ಏತತ್ತು ದೃಶ್ಯತೆ ತೀರ್ಥಂ ಸಮುದ್ರಸ್ಯ ವರಾನನೆ ಯತ್ರ ಸಾಗರ ಮುತ್ತೀರ್ಯತಾಂ ರಾತ್ರಿ ಮುಷಿತಾ ವಯಂ. ಸುಮುಖಿಯೇ, ಇಲ್ಲಿ ಸಮುದ್ರವನ್ನು ದಾಟಿ ನಾವು ರಾತ್ರಿಯನ್ನು ಕಳೆದಿರುವ ಸಮುದ್ರ ತೀರ್ಥವು ಕಂಡುಬರುತ್ತಿದೆ ನೋಡು. ಏಷ ಸೇತುರ್ಮಯಾ ಬದ್ಧ ಸಾಗರೇ ಸಲಿಲಾರ್ಣವೇ ತವ ಹೇತೋರ್ವಿಶಾಲಾಕ್ಷಿ ನಲಸೇತುಸ್ದುಷು ಸುದುಷ್ಕರಃ. ವಿಶಾಲಲೋಚನೆ, ಉಪ್ಪು ನೀರಿನ ಸಮುದ್ರದಲ್ಲಿ ಕಟ್ಟಿಸಿದ ಸೇತುವೆ ಇದಾಗಿದೆ. ಇದು ನಲಸೇತು ಎಂದು ವಿಖ್ಯಾತವಾಗಿದೆ. ದೇವಿ, ನಿನಗಾಗಿಯೇ ಈ ಅತ್ಯಂತ ದುಷ್ಕರ ಸೇತುವೆಯನ್ನು ಕಟ್ಟಲಾಯಿತು. ಪಶ್ಯ ಸಾಗರಮಕ್ಷೋಭ್ಯಂ ವೈದೇಹಿ ವರುಣಾಲಯಂ ಅಪಾರಮಿವ ಗರ್ಜಂತಂ ಶಂಖಶಕ್ತಿ ಸಮಾಕುಲಂ. ವಿದೇಹನಂದಿನಿ, ಈ ಅಕ್ಷೋಭ್ಯ ವರುಣಾಲಯ ಸಮುದ್ರವನ್ನು ನೋಡು. ಇದು ಅಪಾರವಾಗಿ ಕಂಡುಬರುತ್ತಿದೆ. ಶಂಖ ಮತ್ತು ಮುತ್ತಿನ ಚಿಪ್ಪುಗಳಿಂದ ತುಂಬಿದ ಈ ಸಾಗರ ಹೇಗೆ ಗರ್ಜಿಸುತ್ತಿದೆ ನೋಡು. ಹಿರಣ್ಯನಾಭಂ ಶೈಲೇಂದ್ರಂ ಕಾಂಚನಂ ಪಶ್ಯ ಮೈಥಿಲಿ ವಿಶ್ರಮಾರ್ಥಂ ಹನುಮತೋ ಭಿತ್ವಾ ಸಾಗರಮುತ್ಥಿತಂ. ಮಿಥಿಲೇಶ ಕುಮಾರಿ, ಈ ಸುವರ್ಣಮಯ ಪರ್ವತರಾಜ ಹಿರಣ್ಯನಾಭನನ್ನು ನೋಡು. ಅದು ಮೈನಾಕವೆಂದು ಅದರ ಹೆಸರಿದೆ. ಅದು ಹನುಮಂತನಿಗೆ ವಿಶ್ರಾಂತಿ ಕೊಡಲು ಸಮುದ್ರದ ಜಲರಾಶಿಯಿಂದ ಮೇಲಕ್ಕೆ ಎದ್ದು ಬಂದಿತ್ತು. ಏತತ್ ಕುಕ್ಷೌ ಸಮುದ್ರಸ್ಯ ಸ್ಕಂಧಾವಾರ ನಿವೇಶನಂ ಅತ್ರ ಪೂರ್ವಂ ಮಹಾದೇವ ಪ್ರಸಾದ ಪ್ರಸಾದಮಕರೋದ್ವಿಭುಃ. ಈ ಸಮುದ್ರದ ಪ- ಗರ್ಭದಲ್ಲಿ ದ್ವೀಪವಿದೆ. ಅಲ್ಲಿ ನಾನು ಸೈನ್ಯದ ಶಿಬಿರವನ್ನು ಹೂಡಿದ್ದೆ. ಇಲ್ಲಿ ಹಿಂದೆ ಭಗವಾನ್ ಮಹಾದೇವನು ನನ್ನ ಮೇಲೆ ಕೃಪೆ ತೋರಿದ್ದನು. ಸೇತುವೆ ಕಟ್ಟುವ ಮೊದಲು ನನ್ನಿಂದ ಸ್ಥಾಪಿತನಾಗಿ ಸ್ಥಾಪಿತನಾಗಿ ಇವನು ಇಲ್ಲಿ ವಿರಾಜಿಸುತ್ತಿರುವನು. ಈ ರೀತಿಯಾಗಿ ಶ್ರೀರಾಮನು ಕಟ್ಟಿಸಿದ ಆ ನಳಸೇತುವಿನ ಆರಂಭದ ಜಾಗದಲ್ಲಿ ಇರುವಂತಹ ಶ್ರೀರಾಮನಿಂದ ಸ್ಥಾಪಿತವಾದಂತಹ ಶಿವಲಿಂಗವಿರುವ ಕ್ಷೇತ್ರವೇ ಶ್ರೀರಾಮೇಶ್ವರ. ಇಂದಿಗೂ ಅದು ಸೇತುಬಂಧ ಕ್ಷೇತ್ರವೆಂದೇ ಪ್ರಸಿದ್ಧವಾಗಿದೆ. ಅಲ್ಲಿಂದ ಸ್ವಲ್ಪ ದೂರ ಧನುಷ್ಕೋಟಿಯವರೆಗೆ ಸಾಮಾನ್ಯವಾಗಿ ಹೋಗಿ ಬರಬಹುದು. ಅದರ ಆಚೆಗಿನ ಪ್ರದೇಶ ಲಂಕೆಯವರೆಗೂ ಕೂಡ ಇಂದಿಗೂ ಆಳ ಸಮುದ್ರದಲ್ಲಿ ಆ ಸೇತುವೆ ಇನ್ನೂ ಹಾಗೇ ಇದೆ. ಸುಮಾರು ಹದಿನೈದರಿಂದ ಮೂವತ್ತು ಅಡಿಗಳ ಆಳದಲ್ಲಿ ಆ ಸೇತುವೆ ಇನ್ನೂ ಮುಳುಗಿಕೊಂಡಿದೆ. ಹಾಗೂ ಎಷ್ಟೋ ಪ್ರದೇಶಗಳಲ್ಲಿ ಸೇತುವೆಯ ಕೆಲವು ಭಾಗಗಳು ಇಂದಿಗೂ ಮೇಲಕ್ಕೆ ಕಾಣುತ್ತವೆ. ತೀರಾ ಇತ್ತೀಚಿನವರೆಗೂ ಕೂಡ ಆ ಸೇತುವೆ ಹಾಗೇ ಇತ್ತೆಂದು ಭೌಗೋಳಿಕ ತಜ್ಞರು ಕೂಡ ಹೇಳುತ್ತಾರೆ. ಏತತ್ ದೃಶ್ಯತೆ ತೀರ್ಥಂ ಸಾಗರಸ್ಯ ಮಹಾತ್ಮನಃ ಸೇತುಬಂಧ ಇತಿ ಖ್ಯಾತಂ ತ್ರೈಲೋಕ್ಯೇನ ಚ ಪೂಜಿತಂ. ಈ ಪುಣ್ಯ ಸ್ಥಳದಲ್ಲಿ ವಿಶಾಲಕಾಯ ಸಮುದ್ರದ ತೀರ್ಥ ಕಂಡುಬರುತ್ತಿದೆ. ಈ ಅದು ಸೇತು ನಿರ್ಮಾಣವಾದ ಮೂಲ ಪ್ರದೇಶದಲ್ಲಿದ್ದುದರಿಂದ ಸೇತುಬಂಧ ಎಂಬ ಹೆಸರಿನಿಂದ ವಿಖ್ಯಾತವಾಗಿ ಮೂರು ಲೋಕಗಳಿಂದ ಪೂಜಿತವಾಗುವುದು. ಅದೇ ರಾಮೇಶ್ವರ ಕ್ಷೇತ್ರವಾಗಿದೆ. ಏತತ್ ಪವಿತ್ರಂ ಪರಮಂ ಮಹಾಪಾತಕನಾಶನಂ ಅತ್ರ ರಾಕ್ಷಸ ರಾಜೋಯ ಮಾಜಗಾಮ ವಿಭೀಷಣಃ. ಈ ತೀರ್ಥವು ಪರಮ ಪವಿತ್ರ ಹಾಗೂ ಮಹಾಪಾತಕಗಳನ್ನು ನಾಶ ಮಾಡುವಂತಹದ್ದಾಗುವುದು. ಇಲ್ಲೇ ರಾಕ್ಷಸ ರಾಜ ವಿಭೀಷಣನು ಶರಣಾಗಿ ಬಂದಿದ್ದನು. ಏಷಾ ಸಾ ದೃಶ್ಯತೆ ಸೀತೆ ಕಿಷ್ಕಿಂಧಾ ಚಿತ್ರಕಾನನ ಸುಗ್ರೀವಸ್ಯ ಪುರೀ ರಮ್ಯಾ ಯತ್ರ ವಾಲಿ ಮಯಾ ಹತಃ. ಸೀತೆ, ಈ ವಿಚಿತ್ರ ವನ ಪ್ರದೇಶದಲ್ಲಿ ಸುಶೋಭಿತ ಕಿಷ್ಕಿಂಧೆ ಕಂಡುಬರುತ್ತಿದೆ. ಇದು ವಾನರ ರಾಜ ಸುಗ್ರೀವನ ಸುರಿಂ ಸುರಮ್ಯ ನಗರಿಯಾಗಿದೆ. ಇಲ್ಲೇ ನಾನು ವಾಲಿಯನ್ನು ವಧಿಸಿದುದು. ಅಥ ದೃಷ್ಟ್ವಾ ಪುರೀಂ ಸೀತಾ ಕಿಷ್ಕಿಂಧಾಂ ವಾಲಿಪಾಲಿತಾಂ ಅಬ್ರವೀತ್ ಪ್ರಶ್ರಿತಂ ವಾಕ್ಯಂ ರಾಮಂ ಪ್ರಣಯ ಸಾಧ್ವಸಾ. ಅನಂತರ ವಾಲಿಪಾಲಿತ ಕಿಷ್ಕಿಂಧಾಪುರಿಯನ್ನು ದರ್ಶಿಸಿ ಸೀತೆಯು ಪ್ರೇಮವಿಹ್ವಲಳಾಗಿ ಶ್ರೀರಾಮನಲ್ಲಿ ವಿನಯಪೂರ್ವಕವಾಗಿ ಕೇಳಿದಳು. ಇಲ್ಲಿ ಹಿಂದೆ ಬಹಳಷ್ಟು ದೀರ್ಘಕಾಲದಿಂದ ವಾಲಿಯೇ ಕಿಷ್ಕಿಂಧೆಯನ್ನು ಪರಿಪಾಲಿಸಿದ್ದರಿಂದ ಇಲ್ಲಿ ಸೀತೆಯು ಅದನ್ನು ವಾಲಿಪಾಲಿತ ಕಿಷ್ಕಿಂಧೆಯೆಂದೇ ಪರಿಗಣಿಸುತ್ತಿರುವಳು. ಇತ್ತೀಚೆಗಷ್ಟೇ ಸುಗ್ರೀವನು ಆ ಕಿಷ್ಕಿಂಧೆಗೆ ರಾಜನಾಗಿರುವನು. ಸುಗ್ರೀವ ಪ್ರಿಯ ಭಾರ್ಯಾಭಿಸ್ತಾರಾ ಪ್ರಮುಖತೋ ನೃಪ ಅನ್ಯೇಷಾಂ ವಾನರೇಂದ್ರಾಣಾಂ ಸ್ತ್ರೀಭಿಃ ಪರಿವೃತಾ ಹ್ಯಹಂ ಗಂತುಮಿಚ್ಛೆ ಸಹಾಯೋಧ್ಯಾಂ ರಾಜಧಾನೀಂ ತ್ವಯಾ ಸಹ. ಮಹಾರಾಜ, ನಾನು ಸುಗ್ರೀವನ ತಾರೆಯೇ ಮೊದಲಾದ ಪ್ರಿಯ ಭಾರ್ಯೆಯರನ್ನು ಹಾಗೂ ಇತರ ವಾನರೇಶ್ವರರ ಪತ್ ಸ್ತ್ರೀಯರನ್ನು ಜೊತೆಗೆ ಕರೆದುಕೊಂಡು ನಿಮ್ಮೊಂದಿಗೆ ನಿಮ್ಮ ರಾಜಧಾನಿ ಅಯೋಧ್ಯೆಗೆ ಹೋಗಲು ಬಯಸುತ್ತೇನೆ.
ಜೊತೆಯಲ್ಲಿ ಪ್ರಿಯ ಬಾಂಧವರು ಇದ್ದರೆ ಯಾವಾಗಲೂ ಒಳ್ಳೆಯದಲ್ಲವೇ? ಶ್ರೀರಾಮನ ಜೊತೆಗೆ ಸಾವಿರಾರು ಮಂದಿ ಕಪಿಗಳು, ಕರಡಿಗಳು, ಜೊತೆಯಲ್ಲಿ ರಾಕ್ಷಸರು ಇರುವರು. ರಾಕ್ಷಸ ಸ್ತ್ರೀಯರಲ್ಲಿ ಅದೆಷ್ಟು ಮಂದಿ ವಿಭೀಷಣನೊಂದಿಗೆ ಹೊರಟಿದ್ದರೋ ತಿಳಿದಿಲ್ಲ. ಆದರೆ ವಾನರ ಸ್ತ್ರೀಯರು ಎಷ್ಟಾದರೂ ಕೂಡ ಅತ್ಯಂತ ಆತ್ಮೀಯ ಬಂಧುಗಳಲ್ಲವೇ? ಆದ್ದರಿಂದ ಅವರನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಲು ಆ ಸೀತಾಮಾತೆ ಬಯಸುತ್ತಿರುವಳು. ಏವ ಮುಕ್ತೋಥ ವೈದೇಹ್ಯಾ ರಾಘವ ಪ್ರತ್ಯುವಾಚ ತಾಂ ಏವಮಸ್ತ್ವಿತಿ ಕಿಷ್ಕಿಂಧಾಂ ಪ್ರಾಪ್ಯ ಸಂಸ್ಥಾಪ್ಯ ರಾಘವಃ ವಿಮಾನಂ ಪ್ರೇಕ್ಷ್ಯ ಸುಗ್ರೀವಂ ವಾಕ್ಯಮೇತದುವಾಚಃ. ವಿದೇಹನಂದಿನಿ ಸೀತೆಯು ಹೀಗೆ ಹೇಳಿದಾಗ ಶ್ರೀರಾಮನು ಹಾಗೆಯೇ ಆಗಲಿ ಎಂದು ಹೇಳಿದನು. ಮತ್ತೆ ಕಿಷ್ಕಿಂಧೆಗೆ ಹೋಗಿ ಅವರು ವಿಮಾನವನ್ನು ನಿಲ್ಲಿಸಿ ಸುಗ್ರೀವನನ್ನು ನೋಡಿ ಇಂತೆಂದನು. ಬ್ರೂಹಿ ವಾನರ ಶಾರ್ದೂಲ ಸರ್ವಾನ್ ವಾನರ ಪುಂಗವಾಂ ಸ್ತ್ರೀ ಸ್ತ್ರೀಭಿಃ ಪರಿವೃತಾ ಸರ್ವೇ ಅಯೋಧ್ಯಾಂ ಯಾಂತು ಸೀತಯಾ ತಥಾ ತ್ವಮಪಿ ಸರ್ವಾಭಿಃ ಸ್ತ್ರೀಭಿಃ ಸಹ ಮಹಾಬಲಃ ಅಭಿತ್ವರಯ ಸುಗ್ರೀವ ಗಚ್ಛಾಮ ಪ್ಲವಗಾಧಿಪ. ವಾನರ ಶ್ರೇಷ್ಠನೇ, ನೀನು ಸಮಸ್ತ ವಾನರ ಯೂಥಪತಿಗಳಿಗೆ ಹೇಳು, ಅವರೆಲ್ಲರೂ ತಮ್ಮ ತಮ್ಮ ಪತ್ನಿಯರನ್ನು ಕರೆದುಕೊಂಡು ಸೀತೆಯ ಜೊತೆಗೆ ಅಯೋಧ್ಯೆಗೆ ಬರಲಿ. ಮಹಾಬಲಿ ವಾನರ ರಾಜ ಸುಗ್ರೀವನೇ, ನೀನು ನಿನ್ನ ಎಲ್ಲ ಪತ್ನಿಯರು ಜೊತೆಗೆ ಹೋಗ ಹೋಗಲು ಹೊರಡಲಿ. ಅದರಿಂದ ನಾವೆಲ್ಲರೂ ಬೇಗನೆ ಅಲ್ಲಿಗೆ ಹೋಗಬಲ್ಲೆವು. ಏವ ಮುಕ್ತಸ್ತು ಸುಗ್ರೀವೋ ರಾಮೇಣಾಮಿತ ತೇಜಸ ವಾನರಾಧಿಪತಿ ಶ್ರೀಮಾಂಸ್ತೈಶ್ಚ ಸರ್ವೈಃ ಸಮಾವೃತಃ ಪ್ರವಿಶ್ಯಾಂತಪುರಂ ಪ್ರವಿಶ್ಯಾಂತಃಪುರಂ ಶೀಘ್ರಂ ತಾರಾಮುದ್ವೀಕ್ಷ್ಯ ಸೋಬ್ರವೀತ್. ಅಮಿತ ತೇಜಸ್ವಿ ಶ್ರೀ ರಘುನಾಥನು ಹೀಗೆ ಹೇಳಿದಾಗ ಎಲ್ಲ ವಾನರರಿಂದ ಸುತ್ತುವರೆದ ಶ್ರೀಮಾನ್ ವಾನರರಾಜ ಸುಗ್ರೀವನು ಶೀಘ್ರವಾಗಿ ಅಂತಃಪುರವನ್ನು ಪ್ರವೇಶಿಸಿ ತಾರೆಯನ್ನು ಕಂಡು ಹೀಗೆ ಹೇಳಿದನು. ಪ್ರಿಯೇ ತ್ವಂ ಸಹ ನಾರೀಭಿರ್ವಾನರಾಣಾಂ ಮಹಾತ್ಮನಾಂ ರಾಘವೇಣಾಭ್ಯನುಜ್ಞಾತ ಮೈಥಿಲಿ ಪ್ರಿಯಕಾಮ್ಯಯ ತ್ವರತ್ವಮಭಿಗಚ್ಛಾಮೋ ಗೃಹ್ಯ ವಾನರಯೋಷಿತಃ ಅಯೋಧ್ಯಾಂ ದರ್ಶಯಿಷ್ಯಾಮ ಸರ್ವಾ ದಶರಥ ಸ್ತ್ರಿಯಃ. ಪ್ರಿಯೆ, ನೀನು ಮಿಥಿಲೇಶ ಕುಮಾರಿ ಸೀತೆಯ ಪ್ರಿಯವನ್ನು ಮಾಡುವ ಇಚ್ಛೆಯಿಂದ ಶ್ರೀರಾಮನ ಆಜ್ಞಾನುಸಾರ ಎಲ್ಲ ಮುಖ್ಯ ಮುಖ್ಯ ಮಹಾತ್ಮ ವಾನರರ ಪತ್ನಿಯರು ಹೊರಡಲು ಬೇಗನೆ ಸಿದ್ಧತೆ ಮಾಡು. ನಾವು ಈ ವಾನರ ಪತ್ನಿಯರನ್ನು ಜೊತೆಗೆ ಅಯೋಧ್ಯೆಗೆ ಕರೆದುಕೊಂಡು ಹೋಗಿ ದಶರಥನ ಎಲ್ಲ ರಾಣಿಯರ ದರ್ಶನವನ್ನು ಮಾಡಿಸುವೆನು. ಸುಗ್ರೀವಸ್ಯ ಚ ಸುಗ್ರೀವಸ್ಯ ವಚ ಶ್ರುತ್ವಾ ತಾರಾ ಸರ್ವಾಂಗಶೋಭನಾ ಆಹೂಯ ಚಾಬ್ರವೀತ್ ಸರ್ವ ವಾನರಾಣಾಂ ತು ಯೋಷಿತಃ. ಸುಗ್ರೀವನ ಮಾತನ್ನು ಕೇಳಿ ಸರ್ವಾಂಗ ಸುಂದರಿ ತಾರೆಯು ಸಮಸ್ತ ವಾನರ ಪತ್ನಿಯರನ್ನು ಕರೆದು ಹೀಗೆ ಹೇಳಿದಳು. ಸುಗ್ರೀವೇಣಾಭ್ಯನುಜ್ಞಾತ ಗಂತುಂ ಸರ್ವೈಶ್ಚ ವಾನರೈಃ ಮಮ ಚಾಪಿ ಮಮ ಚಾಪಿ ಪ್ರಿಯಂ ಕಾರ್ಯಮಯೋಧ್ಯಾ ದರ್ಶನೇನ ಚ ಪ್ರವೇಶಂಚೈವ ರಾಮಸ್ಯ ಪೌರಜಾನಪದೈಃ ಸಹ ವಿಭೂತಿಂಚೈವ ಚರ್ವ ಸರ್ವಾಸಾಂ ಸ್ತ್ರೀಣಾಂ ದಶರಥಸ್ಯ ಚ. ಸಖಿಯರೇ, ಸುಗ್ರೀವನ ಆಜ್ಞಾನುಸಾರ ನೀವೆಲ್ಲರೂ ನಿಮ್ ತಮ್ಮ ಪತ್ನಿಯ ಪತಿಯರೊಂದಿಗೆ ಅಯೋಧ್ಯೆಗೆ ಹೋಗಲು ಬೇಗನೆ ಸಿದ್ಧರಾಗಿರಿ. ಅಯೋಧ್ಯೆಯನ್ನು ದರ್ಶನ ಮಾಡಿ ನಾವು ನೀವು ನನ್ನ ಪ್ರಿಯವಾದ ಕಾರ್ಯವನ್ನು ಮಾಡುವಿರಿ. ಅಲ್ಲಿ ಪುರವಾಸಿಗಳ ಜನಪದದ ಜನರೊಂದಿಗೆ ಶ್ರೀರಾಮನು ನಗರ ಪ್ರವೇಶ ಮಾಡುವ ಮಹೋತ್ಸವವನ್ನು ನಮಗೆ ನೋಡಲು ಸಿಗಬಹುದು. ನಾವು ಅಲ್ಲಿ ಮಹಾರಾಜ ದಶರಥನ ಸಮಸ್ತ ರಾಣಿಯರ ವೈಭವದ ದರ್ಶನವು ನಮಗಾಗಬಹುದು. ತಾರ ತಾರಯಾಚಾಭ್ಯನುಜ್ಞಾತ ಸರ್ವಾ ವಾನರಯೋಷಿತಃ ನೇಪಥ್ಯ ವಿಧಿ ಪೂರ್ವಂ ತು ಕೃತ್ವಾ ಚಾಪಿ ಪ್ರದಕ್ಷಿಣಂ ಅಧ್ಯಾರೋಹನ್ ವಿಮಾನಂ ತತ್ ಸೀತದರ್ಶನಕಾಂಕ್ಷಯ. ತಾರೆಯ ಆ ಆಜ್ಞೆಯನ್ನು ಪಡೆದು ಎಲ್ಲರ ವಾನರ ಪತ್ನಿಯರು ಸಿಂಗರಿಸಿಕೊಂಡು ಬಂದು ಆ ವಿಮಾನದ ಪ್ರದಕ್ಷಿಣೆ ಮಾಡಿ ಸೀತಾ ದರ್ಶನದ ಇಚ್ಛೆಯಿಂದ ಅವರು ವಿಮಾನವನ್ನು ಹತ್ತಿದರು. ತಾಭಿಃ ಸಹೋತ್ಥಿತಂ ಶೀಘ್ರಂ ವಿಮಾನಂ ಪ್ರೇಕ್ಷ್ಯ ರಾಘವಃ ಋಷ್ಯಮೂಕ ಸಮೀಪೇ ತು ವೈದೇಹಿ ಪುನರಬ್ರವೀತ್. ಅವರೆಲ್ಲರೊಂದಿಗೆ ವಿಮಾನವು ಬೇಗನೆ ಮೇಲಕ್ಕೆದ್ದಿರುವುದನ್ನು ನೋಡಿ ಶ್ರೀ ರಘುನಾಥನು ಋಷ್ಯಮೂಕದ ನಿಕಟ ಬ ಅಂದರೆ ಅದರ ಸಮೀಪ ಬಂದಾಗ ಪುನಃ ವಿದೇಹ ನಂದಿನಿಯಲ್ಲಿ ಹೇಳಿದನು. ದೃಶ್ಯತೆ ಸೌ ಮಹಾನ್ ಸೀತೆ ಸವಿದ್ಯುದಿವತೋ ಯದಃ ಋಷ್ಯಮೂಕೋ ಗಿರಿವರಃ ಕಾಂಚನೈರ್ಧಾತುಭಿರ್ವ್ರತಃ. ಸೀತೆ, ಮಿಂಚಿನೊಂದಿಗೆ ಮೇಘದಂತೆ ಸುವರ್ಣ ಧಾತುಗಳಿಂದ ಕೂಡಿದ ಶ್ರೇಷ್ಠ ಪರ್ವತ ಕಾಣುತ್ತಿದೆಯಲ್ಲ, ಅದೇ ಋಷ್ಯಮೂಕ ಪರ್ವತ. ಅತ್ರಾಹಂ ವಾನರೇಂದ್ರೇಣ ಸುಗ್ರೀವೇಣ ಸಮಾಗತಃ ಸಮಯಶ್ಚ ಕೃತಃ ಸೀತೆ ವಧಾರ್ಥಂ ವಾಲಿನೋ ಮಯಾ. ಸೀತೆ, ಇಲ್ಲಿ ವಾನರ ರಾಜ ಸುಗ್ರೀವನು ನನ್ನನ್ನು ಭೇಟಿಯಾಗಿದ್ದನು ಮತ್ತು ಮಿತ್ರತೆಯನ್ನು ಮಾಡಿದ ಮೇಲೆ ವಾಲಿಯ ವಧೆ ಮಾಡುವ ಪ್ರತಿಜ್ಞೆಯನ್ನು ಮಾಡಿದ್ದೆ. ಏಷಾ ಸಾ ದೃಶ್ಯತೆ ಪಂಪಾ ನಳಿನಿ ಚಿತ್ರಕಾನನ ತ್ವಯಾ ವಿಹೀನೋ ಯತ್ರಾಹಂ ವಿಲಲಾಪಸು ದುಃಖಿತಃ. ಇದೇ ಆ ಪಂಪ ಎಂಬ ಪುಷ್ಕರಣಿಯಾಗಿದೆ. ಅದು ತಟವರ್ತಿ ವಿಚಿತ್ರ ಕಾನನಗಳಿಂದ ಸುಶೋಭಿತವಾಗಿದೆ. ಇಲ್ಲಿ ನಿನ್ನ ವಿಯೋಗದಿಂದ ಅತ್ಯಂತ ದುಃಖಿಯಾಗಿ ನಾನು ವಿಲಾಪ ಮಾಡಿದ್ದೆ.
ಅಸ್ಯಾಸ್ತೀರೇ ಮಯಾ ದೃಷ್ಟಾ ಶಬರಿ ಧಮರ ಧರ್ಮಚಾರಿಣಿ ಅತ್ರ ಯೋಜನ ಬಾಹುಶ್ಚ ಕಬಂಧೋ ನಿಹತೋ ಮಯಾ. ಇದೇ ಪಂಪಾ ತೀರದಲ್ಲಿ ನನಗೆ ಧರ್ಮಪರಾಯಣ ಶಬರಿಯ ದರ್ಶನವಾಗಿತ್ತು. ಒಂದು ಯೋಜನ ಉದ್ದದ ಭುಜವುಳ್ಳ ಕಬಂಧ ಎಂಬ ಅಸುರನನ್ನು ವಧಿಸಿದ ಸ್ಥಾನ ಇಲ್ಲೇ ಇದೆ. ದೃಶ್ಯತೆ ಸೌ ಜನಸ್ಥಾನೇ ಶ್ರೀಮಾನ್ ಸೀತೆ ವನಸ್ಪತಿ ಜಟಾಯುಶ್ಚ ಮಹಾತೇಜ ಸ್ತವ ಹೇತೋರ್ವಿಲಾಸಿನಿ ರಾವಣೇನ ಹತೋ ಯತ್ರ ಪಕ್ಷಿಣಾಂ ಪ್ರವರೋ ಬಲಿ. ವಿಲಾಸಶಾಲಿನಿ ಸೀತೆ, ಜನಸ್ಥಾನದಲ್ಲಿ ಆ ಶೋಭಾಶಾಲಿ ವಿಶಾಲ ವೃಕ್ಷ ಕಾಣುತ್ತಿದೆಯಲ್ಲ, ಅಲ್ಲಿ ಬಲವಂತ ಹಾಗೂ ಮಹಾ ತೇಜಸ್ವಿ ಪಕ್ಷಿಶ್ರೇಷ್ಠ ಜಟಾಯುವು ನಿನ್ನನ್ನು ರಕ್ಷಿಸಿದ ಕಾರಣದಿಂದ ರಾವಣನ ಕೈಯಿಂದ ಹತನಾದನು. ಖರಶ್ಚ ನಿಹತೋ ಯತ್ರ ದೂಷಣಶ್ಚ ನಿಪಾತಿತಃ ತ್ರಿಶಿರಾಶ್ಚ ಮಹಾವೀರ್ಯೋ ಮಯಾ ಬಾಣೈರಜಿಹ್ಮಗೈಃ. ನನ್ನ ಬಾಣಗಳಿಂದ ಖರದೂಷಣರು ಎಲ್ಲಿ ಧರಾಶಾಯಿಯಾದರೋ, ಮಹಾಪರಾಕ್ರಮಿ ತ್ರಿಶಿರನನ್ನು ಎಲ್ಲಿ ಕೊಂದು ಹಾಕಿದನೋ ಅದೇ ಈ ಸ್ಥಾನವಾಗಿದೆ. ಏತತ್ ತದಾಶ್ರಮ ಏತದಾಶ್ರಮ ಪದಮಸ್ಮಾಕಂ ವರವರ್ಣಿನಿ ಪರ್ಣಶಾಲಾ ತಥಾ ಚಿತ್ರಾ ದೃಶ್ಯತೆ ಶುಭದರ್ಶನೆ ಯತ್ರ ತ್ವಂ ರಾಕ್ಷಸೇಂದ್ರೇಣ ರಾವಣೇನ ಹೃತಾ ಬಲಾತ್. ವರವರ್ಣಿನಿ, ಶುಭದರ್ಶನೆ, ಇಲ್ಲೇ ನಮ್ಮ ಆಶ್ರಮವಿದೆ ಹಾಗೂ ಈ ವಿಚಿತ್ರ ಪರ್ಣಶಾಲೆ ಕಂಡುಬರುತ್ತಿದೆ. ಈ ಅಲ್ಲಿಗೆ ಬಂದು ರಾವಣನು ಬಲವಂತವಾಗಿ ನಿನ್ನನ್ನು ಅಪಹರಿಸಿದ್ದನು. ಏಷಾ ಗೋದಾವರಿ ರಮ್ಯಾ ಪ್ರಸನ್ನ ಸಲಿಲಾ ಶುಭಾ ಅಗಸ್ತ್ಯಾಸ್ತ್ಯಾಶ್ರಮಶ್ಚೈವ ದೃಶ್ಯತೆ ಕದಲೀ ವ್ರತಃ. ಇದು ಸ್ವಚ್ಛ ಜಲರಾಶಿಯಿಂದ ಸುಶೋಭಿತ ಮಂಗಲಮಯಿ ರಮಣೀಯ ಗೋದಾವರಿಯಾಗಿದೆ. ಅದೇ ಬಾಳೆಯ ಗಿಡಗಳ ಗುಂಪಿನಿಂದ ಆವರಿಸಿದ ಮಹರ್ಷಿ ಅಗಸ್ತ್ಯರ ಆಶ್ರಮ ಕಂಡುಬರುತ್ತಿದೆ. ದೀಪ್ತಶ್ಚೈವಾಶ್ರಮೋಹ್ಯೇಷ ಸುತೀಕ್ಷ್ಣಸ್ಯ ಮಹಾತ್ಮನಃ ದೃಶ್ಯತೆ ವೈದೇಹಿ ಚೈವ ದೃಶ್ಯತೆ ವೈದೇಹಿ ಚೈವ ಶರಭಂಗಾಶ್ರಮೋ ಮಹಾಂ ಉಪಯಾತಃ ಸಹಸ್ರಾಕ್ಷೋ ಯತ್ರ ಶಕ್ರಃ ಪುರಂದರಃ. ಇಲ್ಲಿ ಮಹಾತ್ಮ ಸುತೀಕ್ಷ್ಣರ ಪ್ರಕಾಶಮಾನ ಆಶ್ರಮವಿದೆ. ವಿದೇಹನಂದಿನಿ, ಸಹಸ್ರ ನೇತ್ರಧಾರಿ ಪುರಂದರ ಇಂದ್ರನು ಆಗಮಿಸಿದ ಶರಭಂಗ ಮುನಿಯ ಆಶ್ರಮ ಇಲ್ಲಿ ಕಂಡುಬರುತ್ತಿದೆ. ಅಸ್ಮಿನ್ ದೇಶೇ ಮಹಾಕಾಯೋ ವಿರಾಧೋ ನಿಹತೋ ಮಯಾ ಏತೇ ತೇ ತಾಪಸಾ ದೇವಿ ದೃಶ್ಯಂತೆ ತನು ಮಧ್ಯಮೇ. ನಾನು ಮಹಾಕಾಯ ವಿರಾಧನನ್ನು ವಧಿಸಿದ ಸ್ಥಾನ ಇದೇ ಆಗಿದೆ. ದೇವಿ ಸುಂದರಿ, ಇಲ್ಲಿ ಕಂಡುಬರುವ ತಾಪಸರನ್ನು ನಾವು ಮಡಲ್ ಮೊದಲು ದರ್ಶನ ಮಾಡಿದ್ದೆವು. ಅತ್ರಿ ಕುಲಪತಿರ್ಯತ್ರ ವೈಸೂರ್ಯ ವೈಶ್ವಾನರೋಪಮಃ ಅತ್ರ ಸೀತೆ ತ್ವಯಾ ದೃಷ್ಟಾ ತಾಪಸಿ ಧರ್ಮಚಾರಿಣಿ. ಸೀತೆ, ಈ ತಾಪಸಾಶ್ರಮದಲ್ಲಿ ಸೂರ್ಯಾಗ್ನಿಗಳಂತಹ ತೇಜಸ್ವಿ ಕುಲಪತಿ ಅತ್ರಿಮುನಿಗಳು ವಾಸಿಸುತ್ತಾರೆ. ಇಲ್ಲೇ ನೀನು ಧರ್ಮಪರಾಯಣ ತಪಸ್ವಿನಿ ಅನಸೂಯೆಯನ್ನು ದರ್ಶಿಸಿದ್ದೆ. ಅಸೌ ಸುತನು ಶೈಲೇಂದ್ರ ಚಿತ್ರಕೂಟ ಪ್ರಕಾಶತೆ ಮಾಂ ಕೈಕಯೀ ಪುತ್ರ ಪ್ರಸಾದಯಿತುಮಾಗತಃ. ಸುಂದರಿ, ಅದು ಗಿರಿರಾಜ ಚಿತ್ರಕೂಟ ಪ್ರಕಾಶಿಸುತ್ತಿದೆ. ಅಲ್ಲಿ ಕೈಕೇಯಿ ಕುಮಾರ ಭರತನು ನನ್ನನ್ನು ಪ್ರಸನ್ನಗೊಳಿಸಿ ಹಿಂದಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದನು. ಏಷಾ ಸಾ ಯಮುನಾ ರಮ್ಯಾ ದೃಶ್ಯತೆ ಚಿತ್ರಕಾನನ ಭರದ್ವಾಜಾಶ್ರಮ ಶ್ರೀಮಾನ್ ದೃಶ್ಯತೆ ಚೈಷ ಮೈಥಿಲಿ. ಮೈಥಿಲಿ, ವಿಚಿತ್ರ ಕಾರಣಗಳಿಂದ ಸುಶೋಭಿತ ರಮಣೀಯ ಈ ಯಮುನಾ ನದಿ ಕಂಡುಬರುತ್ತಿದೆ ಹಾಗೂ ಶೋಭಾಶಾಲಿ ಭರದ್ವಾಜಾಶ್ರಮ ಕಂಡುಬರುತ್ತಿದೆ. ಇಯಂಚ ದೃಶ್ಯತೆ ಗಂಗಾ ಪುಣ್ಯಾ ತ್ರಿಪಥಗಾ ನದಿ ನಾನಾ ದ್ವಿಜಗಣಾಕೀರ್ಣ ಸಂಪ್ರಪುಷ್ಪಿತ ಕಾನನ. ಈ ಪುಣ್ಯ ಸಲಿಲೆ ತ್ರಿಪಥಗ ಗಂಗಾ ನದಿ ಕಾಣುತ್ತಿದೆಯಲ್ಲ, ಅದರ ತಟದಲ್ಲಿ ನಾನಾ ಪ್ರಕಾರದ ಪಕ್ಷಿಗಳು ಕಲರವ ಮಾಡುತ್ತಿವೆ. ದ್ವಿಜ ವೃಂದವು ಪುಣ್ಯ ಕರ್ಮಗಳಲ್ಲಿ ನಿರತರಾಗಿದ್ದಾರೆ. ಇದರ ತೀರದ ವೃಕ್ಷಗಳು ಸುಂದರ ಹೂವುಗಳಿಂದ ತುಂಬಿವೆ. ಶೃಂಗಬೇರಪುರಂ ಚೈತದ್ ಗುಹೋ ಯತ್ರ ಸಖಾ ಮಮ ಏಷಾ ಸಾ ದೃಶ್ಯತೆ ಸೀತೆ ಸರಯೂರ್ಯೂಪಮಾಲಿನಿ. ಏಷಾ ಸಾ ದೃಶ್ಯತೆ ಸೀತೆ ರಾಜಧಾನಿ ಪಿತುರ್ಮಮ ಅಯೋಧ್ಯಾಂ ಕುರು ವೈದೇಹಿ ಪ್ರಣಾಮಂ ಪುನರಾಗತ. ಇದು ಶೃಂಗವಿ ಶೃಂಗಿಬೇರಪುರವಾಗಿದೆ. ಅಲ್ಲಿ ನನ್ನ ಮಿತ್ರ ಗುಹನಿರುತ್ತಾನೆ. ಸೀತೆ, ಈ ಯೂಪಮಾಲೆಗಳಿಂದ ಅಲಂಕೃತ ಸರಯೂ ನದಿ ಕಂಡುಬರುತ್ತಿದೆ. ಅದರ ತೀರದಲ್ಲಿ ನನ್ನ ತಂದೆಯ ರಾಜಧಾನಿಯಿದೆ. ವಿದೇಹನಂದಿನಿ, ನೀನು ವನವಾಸದ ಬಳಿಕ ಮರಳಿ ಅಯೋಧ್ಯೆಗೆ ಬಂದಿರುವೆ. ಅದರಿಂದ ಈ ಪುರಿಗೆ ನಮಸ್ಕರಿಸು. ತತಸ್ತೆ ವಾನರಾ ಸರ್ವೇ ರಾಕ್ಷಸಾ ಸ ವಿಭೀಷಣಃ ಉತ್ಪತೋತ್ಯತ್ಪತ್ ಉತ್ಪತೋ ಉತ್ಪತ್ಯೋತ್ಪತ್ಯ ಸಂಹೃಷ್ಟಾಸ್ತಾಂ ಪುರೀಂ ದದೃಶಸ್ತದಾ. ಆಗ ವಿಭೀಷಣ ಸಹಿತ ಎಲ್ಲ ರಾಕ್ಷಸರು ವಾನರರು ಅತ್ಯಂತ ಹರ್ಷ ಉಲ್ಲಾಸಿತರಾಗಿ ನೆಗೆದಾಡುತ್ತಾ ಆ ಪುರಿಯ ದರ್ಶನವನ್ನು ಮಾಡತೊಡಗಿದರು.
ತತಸ್ತು ತಾಂ ಪಾಂಡುರಹರ್ಮ್ಯಪಾಲಿನೀಂ ವಿಶಾಲಕಕ್ಷಾಂ ಗಜವಾಜಿಭುರ್ವೃತಾಂ ಪುರೀಮಪಶ್ಯನ್ ಪ್ಲವಗಾಸ್ಸ ರಾಕ್ಷಸಾಃ ಪುರೀಂ ಮಹೇಂದ್ರಸ್ಯ ಯಥಾಮರಾವತೀಂ. ಅನಂತರ ಆ ವಾನರ ಮತ್ತು ರಾಕ್ಷಸರು ಬಿಳಿಯ ಮಹಡಿಗಳಿಂದ ಅಲಂಕೃತ ಹಾಗೂ ವಿಶಾಲ ಭವನಗಳಿಂದ ವಿಭೂಷಿತ ಅಯೋಧ್ಯಾಪುರಿಯನ್ನು ಆನೆ ಕುದುರೆಗಳಿಂದ ತುಂಬಿದ ದೇವೇಂದ್ರನ ಅಮರಾವತಿಯಂತೆ ಶೋಭಿತವಾದ ಅದನ್ನು ನೋಡತೊಡಗಿದರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ನೂರ ಇಪ್ಪತ್ತ ಮೂರನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.